ಓಂ ಪ್ರಿಯಾಂಗುಲಿಕವಾಸಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತೋ ತಂ ಬುಧಂ ಪ್ರಣಮಾಮ್ಯಹಂ. ಓಂ ಭೌಂ ಬುಧಾಯ ನಮಃ. ಸಮಸ್ತ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ನಾನು ಒಂದೊಂದು ರಾಶಿಯ ತತ್ವವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ನಿಮ್ಮ ಈ ಬದಲಾವಣೆ ಅಂದರೆ ಅರ್ಥಾತ್ ಈ ರಾಶಿಯವರಿಗೆ, ಒಂದು ರಾಶಿಯವರಿಗೆ ಯಾವ ತತ್ವ ಇರ್ತದೆ, ಇದರಲ್ಲಿ ಏನೇನು ಅಡಕವಾಗಿದೆ ಅಂತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಯಾವ ಒಂದು ಬದಲಾವಣೆ ನಿಮಗೆ ಯಶಸ್ಸನ್ನು ತರ್ತದೆ, ಯಾವ ಒಂದು ವಿಚಾರದಲ್ಲಿ ನಾನು ಮಿತಿ ಮೀರಬಾರ್ದು, ಯಾವ ವಿಚಾರದಲ್ಲಿ ಉತ್ಕೃಷ್ಟತೆಯನ್ನು ಕಾಪಾಡ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ನೋಡಿ, ಇವತ್ತಿನ ನಾನು ಸಂಚಿಕೆಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಈ ಮಿಥುನ ರಾಶಿಯವರ ಬಗ್ಗೆ. ಈ ಮಿಥುನ ರಾಶಿ ವಿಶೇಷವಾಗಿ ಲೈಫ್ ಪ್ರಿಡಿಕ್ಷನ್ ಅಂತಲೇ ಇಟ್ಕೊಳ್ಳಿ, ತೊಂದರೆ ಇಲ್ಲ. ನಮ್ಮಲ್ಲಿ ಯಾವ ಬದಲಾವಣೆ ಅತ್ಯವಶ್ಯಕವಾಗಿ ಬೇಕಾಗ್ತದೆ ನೋಡಿ. ಒಂದು ವಿಚಾರ ನಾನು ಜಸ್ಟ್ ನಿಮ್ಮ ಒಂದು ರಾಶಿಯ ತತ್ವ ಆಧಾರದ ಮೇಲೆ ತಿಳಿಸ್ತಾ ಇದ್ದೇನೆ. ಮುಖ್ಯವಾಗಿ ಎಲ್ಲ ವಿಚಾರಗಳು ಇದರಲ್ಲಿ ಅಡಕವಾಗಿರೋದಿಲ್ಲ. ಯಾಕೆಂದರೆ ದಶಾಭುಕ್ತಿಗಳು ನೀವು, ಯಾಕೆಂದರೆ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥದ್ದು ಮೃಗಶಿರ, ಪುನರ್ವಸು ನಕ್ಷತ್ರ, ಅಂದರೆ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ಅಂದರೆ ಕುಜ, ಹಾಗೆ ರಾಹು, ತದನಂತರ ಗುರುವಿನ ನಕ್ಷತ್ರಗಳು ಬರುತ್ತೆ. ಕುಜನ ಸಂಗಮ ಇರ್ತಕ್ಕಂಥ ರಾಶಿ, ರಾಹುವಿನ ಸಂಯೋಗ ಇರ್ತಕ್ಕಂಥ ರಾಶಿ, ಜೊತೆಗೆ ಗುರುವಿನ ಸಂಯೋಗ ಇರ್ತಕ್ಕಂಥ ರಾಶಿ ಕೂಡ. ಈ ಮೂರು ನಕ್ಷತ್ರಗಳಲ್ಲಿ ತಾವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅಲ್ಲಿಂದ ದಶಾಭುಕ್ತಿಗಳು ಪ್ರಾರಂಭ ಆಗ್ತದೆ. ಮುಖ್ಯವಾಗಿ ಹುಟ್ಟಿರ್ತಕ್ಕಂಥ ಸಮಯದ ಆಧಾರದ ಮೇಲೆ ಲಗ್ನ ಇರ್ತಕ್ಕಂಥದ್ದಿರುತ್ತೆ. ಆ ಲಗ್ನದ ಆಧಾರದ ಮೇಲೆ ಆರೋಗ್ಯ, ಮದುವೆ, ಮಕ್ಕಳು, ದಾಂಪತ್ಯ ಜೀವನ, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೇವೆ. ಯಾವಾಗ ಮದುವೆ ಆಗ್ತಕ್ಕಂಥದ್ದು ಇರುತ್ತೆ, ಸಂತಾನ, ಉದ್ಯೋಗ ಯಾವಾಗ ಸಿಗ್ತದೆ, ಎಲ್ಲ ಮೆಟೀರಿಯಲ್ಸ್ಟಿಕ್ ಆಗಿರ್ತಕ್ಕಂಥದ್ದು ಅಲ್ಲಿ ನೋಡ್ಕೋಬೋದು. ಇಲ್ಲಿ ನಾನು ಮಿಥುನ ರಾಶಿ ಅಂತ ಬಂದಾಗ ಬುಧನ ಆಧಿಪತ್ಯ ಇರ್ತಕ್ಕಂಥದ್ದು. ಮಿಥುನ ಗಂಡು ಹೆಣ್ಣಿನ ಒಂದು ಸಮಾಗಮ. ನೋಡಿ, ಮಿಥುನ ರಾಶಿಯವರ ವಿಚಾರಗಳಕ್ಕೆ ಬಂದಾಗ ಒಂದು ವಿಚಾರದಲ್ಲಿ ನಾನು ಮೊದಲು ತಿಳಿಸ್ತಕ್ಕಂಥದ್ದು, ನೀವು ಆದಷ್ಟು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೋಬೇಕು. ವೆದರ್ ನಾನು ಹೇಳ್ತಾ ಇದ್ದೀನಿ ವುಮನ್ ಆರ್ ಮೆನ್, ಯಾವುದಾದ್ರೂ ಆಗಿರ್ಬೋದು, ಪುರುಷ ಅಥವಾ ಮಹಿಳೆ ಯಾರಾದರೂ ಆಗಿರಲಿ. ಮಿಥುನ ರಾಶಿ ಒಂದು ವಿಚಾರ, ಮಿಥುನ ರಾಶಿಯಲ್ಲಿ ತಾವು ಯಾರಾದರೂ ಒಬ್ಬರು ಸ್ನೇಹಿತರೋ ಸಂಬಂಧಿನೋ ಅಥವಾ ಯಾರಾದರೂ ಆಗಿರ್ಬೋದು, ನೀವು ಸಾಧ್ಯವಾದಷ್ಟು ನಿಮ್ಮನ್ನು ನಂಬಿ ಬಂದಿರತಕ್ಕಂಥವ್ರನ್ನು ಕಾಪಾಡಿಕೊಳ್ಳಿ. This is most important. ನಾನು ಮಿಥುನ ರಾಶಿಯವ್ರಿಗೆ ಇದೊಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ನಿಮ್ಮನ್ನು ಯಾರು ನಂಬುತ್ತಾರೋ ಅವರನ್ನು ಸರಿಯಾದಂಥ ರೀತಿಯಲ್ಲಿ ಉಳಿಸ್ಕೊಳ್ಳಿ. ನೀವು ಅವರನ್ನು ಮಿಸ್ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ನೋಡಿ, ಅದಕ್ಕೋಸ್ಕರ ಹೇಳಿದು ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ. ಈ ಮಿಥುನ ರಾಶಿ ಆಗಮಿ ಕರ್ಮದ ಫಲ ಅಂತ ನೋಡಿದ್ವಿ. ನೀವು ಅಫ್ಕೋರ್ಸ್ ಏನೇ ಮಾಡಿ, ಏನೇ ಮಾಡ್ತಾ ಹೋಗಿ, ಏನೇ ಮಾಡ್ತಾ ಹೋಗಿ, ಏನೇ ಮಾಡ್ತಾ ಹೋಗಿ, ಅದು ನಿಮಗೆ ಕರ್ಮ ಫಲ ಅಂತಕ್ಕಂಥದ್ದು ಆಡನಾಗ್ತಾ ಹೋಗುತ್ತೆ. ಆಗಮಿ ಕರ್ಮ ನಿಮಗೆ ಹೋಗಿ ಎಂಜಾಯ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಾನೆ ದೇವರು. ತೃತೀಯ ಭಾವ ಅರ್ಥಾತ್ ಏನು, ನಿಮ್ಮ ಎಂಜಾಯ್ಮೆಂಟು, ನಿಮ್ಮ ಶ್ರಮ, ಮತ್ತೊಂದು ಎಲ್ಲದರಲ್ಲೂ ಅಫ್ಕೋರ್ಸ್ ಮೊನ್ನೆ ಚೆನ್ನಾಗಿದೆ. ಆದರೆ ನಿಮ್ಮ ರಾಶಿಯ ಪ್ರಕಾರ ನೋಡಿದಾಗ ನೋಡ್ಕೊಳ್ಳಿ, ನೀವು ನಾವೊಂದು ರಾಶಿಯ ತತ್ವವನ್ನು ನೋಡಿದಾಗ ಪ್ರಾರಬ್ಧ ಅಂದರೆ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಹಾಗೆ ಆಗಮಿ ಕರ್ಮಗಳು ಅಂತ ನೋಡ್ತೀವಿ. ಈ ಪ್ರಾರಬ್ಧ ಕರ್ಮ ಅಂತ ಹುಟ್ಟಿರ್ತಕ್ಕಂಥದ್ದು ನಾವು ಮೇಷ ಅಂತ ನೋಡ್ತೀವಿ. ಹಾಗೆ ಸಂಚಿತ ಕರ್ಮ ಇರ್ತಕ್ಕಂಥದ್ದು vrishabha rashi ಅಂತ ನೋಡಿದ್ವಿ. ಹಾಗೆ ಆಗಮಿ ಕರ್ಮ ಅಂದರೆ ಏನು ನೋಡಪ್ಪ, ಅವನು ಏನು ಕಣ, ಏನಾದರೂ ಮಾಡಲಿ, ಸೂಪರಾಗಿದೆ ಅವನು, ಏನೋ ಒಂಥರ ರೀತಿಯಾಗಿ ಎಂಜಾಯ್ಮೆಂಟ್ ಒಂದು ರೀತಿಯಾಗಿ ಅಂತ ನೋಡ್ತಿರ್ತೀವಿ. ಅಫ್ಕೋರ್ಸ್ ಒಂದು ರೀತಿಯಾಗಿ ಡೇರಿಂಗ್ ನೇಚರ್ ಅಂತಕ್ಕಂಥದ್ದಿದೆ. ಆದರೆ ನಾನು ಫಸ್ಟು ನಿಮಗೆ ಮಿಥುನ ರಾಶಿಯಲ್ಲಿ ತಿಳಿಸ್ತಕ್ಕಂಥದ್ದು, ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ನಿಮ್ಮನ್ನು ಯಾರು ನಂಬುತ್ತಾರೋ ಅವರನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲೇ ಉತ್ಕೃಷ್ಟವಾಗಿರ್ತಕ್ಕಂಥ ಬದಲಾವಣೆ ನಿಮ್ಮಲ್ಲಿ ಬಂದೇ ಬರ್ತದೆ. It's a fact of ಮಿಥುನ ರಾಶಿ. ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ ಅವ್ರನ್ನ. ನಿಮ್ಮನ್ನು ನಂಬತಕ್ಕಂಥ ನಿಮ್ಮಲ್ಲಿ ಏನೇ ಕಷ್ಟಗಳನ್ನು ಹೇಳ್ಕೊಳ್ಳಿ, ಸುಖ, ಪ್ರೀತಿ, ವಿಶ್ವಾಸ ಯಾವುದನ್ನು ತೋರಿಸ್ಕೊಂಡ್ಲು ಕೂಡ ನೀವು ಆತನ ನಿಮ್ಮನ್ನು ನಂಬಿದ್ದಾನೆ ಎಂದಾಗ, ನಿಮ್ಮನ್ನು ಪ್ರತಿಯೊಂದು ಗುಣಗಳಲ್ಲಿ ಅವರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಎಂದಾಗ ಜಸ್ಟ್ ಅವರನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡ್ಬೇಡಿ. ನಿಮ್ಮ ಕೆಲಸ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಅವರನ್ನೇನಾದರೂ ಮಿಸ್ಯೂಸ್ ಮಾಡಿಕೊಂಡ್ರೆ ಅಲ್ಲೇ ಆಗಮಿ ಕರ್ಮ ಆಡನಾಗ್ತಾ ಬರುತ್ತೆ. ಒಂದಲ್ಲ ಒಂದು ದಿವಸ ಎಟ್ಕೊಟ್ಟೆ ಕೊಡುತ್ತೆ. ಇದಷ್ಟೇ ಸತ್ಯ. ಹಣಕಾಸು ವಿಚಾರಕ್ಕೆ ಬಂದಾಗ, ಕುಟುಂಬಕ್ಕೆ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕುಟುಂಬ ಶಾಂತಿ ಕಡಿಮೆ ಇರ್ತದೆ. ನೋಡಿ, ಎರಡರ ಸ್ಥಾನ ಕುಟುಂಬ ಸ್ಥಾನದ ಅಧಿಪತಿ ಯಾರು? ಚಂದ್ರ. ಫ್ಲಕ್ಚುಯೇಟಿಂಗ್ ಇರ್ತದೆ. ಕೆಲವೊಂದು ವರ್ಷಗಳ ಕಾಲ ದೂರ ದೂರ ಇರ್ಬೋದು, ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. ಮಿಥುನ ರಾಶಿಯವರಿಗೆ ನಾನು ಹೇಳ್ತಾ ಇದ್ದೇನೆ, ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ, 80% ಆಫ್ ಪೀಪಲ್ ಸಫರಿಂಗ್ ಫ್ರಮ್ ವೈವಾಹಿಕ ಜೀವನ. ಅಥವಾ ದೂರ ದೂರ ಯಾವುದೋ ಒಂದು ಊರಲ್ಲಿ ಕೆಲಸ ಮಾಡ್ತಾರೆ, ಇನ್ನೊಂದು ಇವರೊಂದು ಊರಲ್ಲಿ ಕೆಲಸ ಮಾಡ್ತಾರೆ, ಇದೇ ರೀತಿ ಇರ್ತದೆ.
ಸೊ ಫ್ಲಕ್ಚುಯೇಟಿಂಗ್ ಹಣದ ವ್ಯವಸ್ಥೆನೂ ಅಷ್ಟೇ, ನೀವು ಸರಿಯಾಗಿ ಹಣವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ನಿಮ್ಮ ಹಣ ಬಂದರೂ ಸಹಿತವಾಗಿ ನಿಲ್ಲೋದಿಲ್ಲ, ನೆವರ್ 100% ನಿಲ್ಲೋ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಏನು ದುಂದು ವೆಚ್ಚ ಮಾಡಿಬಿಡ್ತೀರಾ, ಯಾವುದೋ ಒಂದು ಕಾರಣಕ್ಕೋಸ್ಕರ, ಅನಿವಾರ್ಯ ಕಾರಣಕ್ಕೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು ಇರುತ್ತೆ. ಇನ್ನೊಬ್ಬರಿಗೋಸ್ಕರ ಸಹಾಯ ಮಾಡ್ತಕ್ಕಂಥದ್ರಿಂದ ಖರ್ಚು, ಮತ್ತೊಂದು ಮೋಜು ಮಸ್ತಿಗಳನ್ನು ಮಾಡ್ತಕ್ಕಂಥದ್ದು. ಮಿಥುನ ರಾಶಿಗೆ ಒಂದು ಟ್ರಾವೆಲಿಂಗ್ ಮೋಡ್ ತುಂಬ ಜಾಸ್ತಿ ಇರುತ್ತೆ. ಟ್ರಾವೆಲಿಂಗ್ ಮೋಡು ಅಥವಾ ಖರ್ಚು ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತದೆ. You must save the money. ಹಾಗೆ ಕುಟುಂಬಕ್ಕೆ ಹೆಚ್ಚು ಪ್ರೇರೇಪಿತರಾಗಿ ಅಬದ್ಧ ಕಾರ್ಯಗಳನ್ನು ಸ್ಟಾಪ್ ಮಾಡಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ನಿಮ್ಮ ಮೈಂಡ್, ಯಾಕೆ ಚಂದ್ರ ವೀಕಲ್ಲಿ 100% ಚಂದ್ರ ವೀಕ್, ಅದಕ್ಕೋಸ್ಕರ ನಿಮ್ಮ ಮನಸ್ಥಿತಿ ಶುಭ್ರವಾಗಿರಬೇಕು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುಣಗಳನ್ನು ಬೆಳೆಸ್ಕೋಬೇಕು. ಇನ್ನೊಂದು ವಿಚಾರ ಮಿಥುನ ರಾಶಿಯವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಬಟ್ ನಾನು ಹೇಳ್ತಿದ್ದೀನಿ, ಬೈತಾ ಇದ್ದೀನಿ ಅನ್ಕೋಬೇಡಿ. The facts of ಮಿಥುನ ರಾಶಿ ಇದೇ ರೀತಿಯಾಗಿ ಬದಲಾವಣೆ ನಿಮ್ಮಲ್ಲಿ ತಗೊಳ್ಬೇಕು. That is the most important. ಯಾಕೆಂದರೆ fate of the person will not be changes, it can be altered ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಿರ್ತಾರೆ. ಫೇಟ್ ಈ ಥರ ಇದೆಯಪ್ಪ, ನನ್ನಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಯಪ್ಪ, how can you change myself, ಹೇಗೆ ಚೇಂಜ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬೇಕಾಗುತ್ತೆ ಮಿಥುನ ರಾಶಿಯವರು. ಈ ಚೇಂಜಸ್ ನಿಮಗೆ ಮಾರ್ಗಸೂಚಿಯಾಗಿ ಕೊಡ್ತದೆ. ಆ್ಯಸ್ ಪರ್ ದಶಾಭುಕ್ತಿ ಈ ಥರದ್ದಿದೆ. ನನ್ನ ಕಂಟ್ರೋಲ್ನೆಸ್ ಹೇಗಿರಬೇಕು, that is most important. ನಾನು ಮಿಥುನ ರಾಶಿಯವ್ರಿಗೆ ಹೇಳ್ತಕ್ಕಂಥ ವಿಚಾರ, ನೀವು ನಿಮ್ಮನ್ನು ಅಂದರೆ ಅರ್ಥಾತ್ ನಿಮ್ಮನ್ನು ನೀವು ತಿದ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಇದನ್ನು ನೋಡ್ಕೋಬೇಕು. ಇನ್ನೊಂದು ವಿಚಾರ, ತುಂಬ ಈಗೋಸ್ಟಿಕ್ ನೇಚರ್ನ ಕಂಟ್ರೋಲ್ ಮಾಡಿ. ನೀವು ಮಾತು ತುಂಬ ಚೆನ್ನಾಗಿ ಗೊತ್ತಿದೆ, ಆ ಮಾತನ್ನು ಸೊಫೆಸ್ಟಿಕೇಟೆಡ್ ಆಗಿಟ್ಕೊಳ್ಳಿ, ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಇದು ನಿಮ್ಮ ರಾಜಕೀಯ ವ್ಯವಸ್ಥೆಗಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಯಾವುದೇ ಆಗಿರ್ಬೋದು. ಅಫ್ಕೋರ್ಸ್ ನೀವು ಕೆಲಸಕ್ಕೆ ನಿಂತ್ಕೊಂಡ್ರೆ ಒಳ್ಳೆ ಕೆಲಸಗಾರರು ಕೂಡ ಜ್ಞಾನವಿಟ್ಟು ಕೆಲಸ ಮಾಡ್ತೀರಿ. ಹಾಗೆ ಆ ನಿಮ್ಮ ಕೆಲಸವನ್ನು ಮುಗಿದಲ್ಲ ಯಾವುದೇ ಅನ್ಯ ಕೆಲಸಗಳಿಗೆ ಕೈ ಹಾಕೋದಿಲ್ಲ. Of course everything is good. ಆದರೆ ನಾನು ಅಂತಕ್ಕಂಥ ಮನೋಭಾವ ಕಂಟ್ರೋಲ್ ಮಾಡಬೇಕಾಗ್ತದೆ. ನನ್ನಿಂದ ಆಯಿತು, ನಾನು ಹಸ್ತಕ್ಷೇಪದಿಂದ ಮಾಡಿದೆ, ಈ ಒಂದು ವಿಚಾರ ಸ್ವಲ್ಪ ನಿಮ್ಮ ಡೌನ್ವರ್ಡ್ ಮಾಡ್ತಾ ಬರ್ತದೆ. ಅದೇನಾಗ್ತದೆ, ಯೂಶ್ವಲಿ ಈ ಥರದ ಮನೋಭಾವ ಎಷ್ಟು ಬಳಸ್ಕೊಳ್ತೀರೋ ನಿಮ್ಮ ಪಾರ್ಟ್ನರ್ಸ್ಗೆ, ನಿಮ್ಮ ಎದುರಾಳಿಗಳಿಗೆ ನಿಮ್ಮನ್ನು ಓ ನೀವೇ ಬನ್ನಣೆಯನ್ನು ಮಾಡ್ಕೊಳ್ತಿದ್ದೀರಿ ಅಂತಕ್ಕಂಥ ಮನೋಭಾವ ಅವರಲ್ಲಿ ಹುಟ್ಟುತ್ತಾ ಬರ್ತದೆ. ನಾನು ಸಖತ್ತಾಗಿದ್ದೀನಿ, ನಾನು ಸೂಪರಾಗಿದ್ದೀನಿ, ಅಥವಾ ನಾನು ನನ್ನಿಂದ ಆಯಿತು, ನಾನೇ ನಿಮಗೆ ಉತ್ಕೃಷ್ಟ, ಇದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. That is ಏನಾಗ್ತದೆ ಅಂದರೆ ಅದು ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿ, ಅಫ್ಕೋರ್ಸ್ ಮೇಜರಾಗಿ ಎಫೆಕ್ಟ್ ಮಾಡದಿದ್ರು ಕೂಡ ಕೆಲವೊಂದು ಸಮಸ್ಯೆಗಳನ್ನು ಉತ್ಪತ್ತಿ ಮಾಡ್ತದೆ. ಆದರೆ ನಾನು ಪದೇ ಪದೇ ಮಿಥುನ ರಾಶಿಯವರಿಗೆ ಹೇಳ್ತಾ ಇದ್ದೇನೆ, ಈ ಥರದ ಕ್ಯಾರೆಕ್ಟರಿಸ್ಟಿಕ್ಸ್ is more important.
ಆ ಇಂಪಾರ್ಟೆನ್ಸ್ನ ಸರಿಯಾಗಿ ಉಳಿಸ್ಕೊಂಡಿದ್ದೇ ಆದರೆ ಮಿಥುನ ರಾಶಿಯವ್ರಿಗೆ ಅಫ್ಕೋರ್ಸ್ ಒಳ್ಳೆಯ ಬಲ ಇರ್ತದೆ. ಬುದ್ಧಿಯ ವಿದ್ಯಾ ಬುದ್ಧಿ ಸೂಪರಾಗಿರುತ್ತೆ, ಅದರಲ್ಲಿ ಡೌಟೇ ಬೇಡ. ಒಳ್ಳೆಯ ವಿದ್ಯಾ ಬುದ್ಧಿ ಇರ್ತಕ್ಕಂಥದ್ದು ಇರುತ್ತೆ, ಕೆಲಸ ಉತ್ಕೃಷ್ಟತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತಾವು ಯಾವುದೇ ಕಾರ್ಯಗಳನ್ನು ಹಿಡಿದ್ರೆ ಅದು ಉತ್ಕೃಷ್ಟವಾಗಿ ಮಾಡ್ತೀರಿ ಅಂತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಅಫ್ಕೋರ್ಸ್ 100% ಗೊತ್ತು. ಹಣ ಉಳಿಸಿ, that is most important. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಹಣ ಸಂಚಯ, ಧನವನ್ನು ಸಂಚಯ ಮಾಡ್ಕೊಳ್ಳಿ. ಅನ್ನೆಸೆಸರಿ ಖರ್ಚುಗಳು ಜಾಸ್ತಿ ನಿಮಗೆ, ಅನ್ನೆಸೆಸರಿ ಖರ್ಚುಗಳು ಅಫ್ಕೋರ್ಸ್ ಯಾವುದೇ ಕಾರಣಕ್ಕೂ ಅದು ಬರಬಹುದು. ಆ ಖರ್ಚುಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಆರಾಧನೆ the most important. Durga ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ನೀವು ಈ ಅನಾಥಾಶ್ರಮ ಮತ್ತೊಂದಕ್ಕೂ ಕೂಡ ಈ ಸಕ್ಕರೆ ಅಥವಾ ಮೊಸರು ಪ್ರೊವೈಡ್ ಮಾಡ್ತಕ್ಕಂಥದ್ದು ಅಥವಾ ರೇಷ್ಮೆ ವಸ್ತ್ರಗಳನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ನಿಮ್ಮ ದಾಂಪತ್ಯದಲ್ಲಿ ವಿರಸ ಬರಬಾರ್ದು, ದಾಂಪತ್ಯದಲ್ಲಿ ಸಮಸ್ಯೆ ಬರಬಾರ್ದು ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ರಾಯರ ಆರಾಧನೆ ಖಂಡಿತವಾಗಿ ನಿಮ್ಮನ್ನು ಕೈ ಹಿಡಿಯುತ್ತೆ. ಗುರುವಿನ ಆರಾಧನೆ, ಯಾಕೆಂದರೆ 7 ಮತ್ತು 10ರ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು, ಕೇಂದ್ರಾಧಿಪತಿ ದೋಷವಿರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನ ಸಮಸ್ಯೆ ಇರ್ತದೆ ಸ್ನೇಹಿತರೆ. ನಾನೇ ಬುದ್ಧಿವಂತ, ನಾನೇ ಶಕ್ತಿವಂತ, ನನ್ನಿಂದಲೇ ಆಯಿತು ಅಂತಕ್ಕಂಥದ್ದನ್ನು ಇದು 10ರ ಸ್ಥಾನ ಗುರು ಆಗಿರೋದ್ರಿಂದ ಫೈರಿನೆಸ್ ಅದಕ್ಕೂ ಬಂದ್ಬಿಡುತ್ತೆ, ಈಗೋಸ್ಟಿಕ್ ನೇಚರ್ ಅಂತ ಕರೆದು. ಇದು ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರುತ್ತೆ, ಸಾಕಷ್ಟು ಬದಲಾವಣೆ ನೋಡ್ಕೊಳ್ಬೇಕಾದ್ರೆ ಮಿಥುನ ರಾಶಿಯವ್ರಿಗೆ ಇನ್ನೂ ಅನೇಕ ವಿಚಾರಗಳಿರುತ್ತೆ. ಆ್ಯಸ್ ನಾವು ಕುಂಡಲಿ ಜಾತಕವನ್ನು ನೋಡ್ಕೊಂಡೋಗಿ ಮಕ್ಕಳ ವಿಚಾರ, ಮತ್ತೊಂದು ವಿಚಾರ ಇವೆಲ್ಲ ನೋಡ್ತೀವಿ. ಮಕ್ಕಳು ಅಫ್ಕೋರ್ಸ್ ಬುದ್ಧಿವಂತರಾಗಿ ಹುಟ್ಟತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಮಿಥುನ ರಾಶಿಯವ್ರಿಗೆ ಸಾಧಾರಣವಾಗಿ ನಾವು ಒಂದು ಸಿಂಪಲ್ ಆಗಿ ಲಾಜಿಕ್ಕಾಗಿ ನೋಡಿದಾಗ ಒಂದು ಸ್ವಲ್ಪ ಸಂತತಿ, ಹೆಣ್ಣು ಸಂತತಿ, ಹೆಣ್ಣು ಮಕ್ಕಳ ಸಂತತಿ ಇರ್ತಕ್ಕಂಥದ್ದು ಮೊದಲ ಭಾಗದಲ್ಲಿ ನಾವು ನೋಡ್ತಕ್ಕಂಥದ್ದು ಮಾಡ್ತೀವಿ. ತದನಂತರ ಗಂಡು ಸಂತತಿ ಬರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ, ನನ್ನ ವಿಡಿಯೋಸ್ನ ಯಾರ್ಯಾರು ನೋಡ್ತಿದ್ದೀರೋ, ನಿಮ್ಮಲ್ಲಿ ಯಾವ ಕೊರತೆಗಳಿದೆಯೋ ಅದನ್ನು ಬದಲಾವಣೆಗೆ ತನ್ನಿ. ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಬರುತ್ತೆ. ಅಚಂಚಲ ಮನಸ್ಸನ್ನು ಸದೃಢತೆ ಸ್ಥಿರವಾಗಿ ಮಾಡ್ಕೋಬೇಕು. ಯಾಕೆಂದರೆ ದ್ವಿಸ್ವಭಾವ ಯಾಕೆ ಬೇಕಾದ್ರೂ ಚೇಂಜಸ್ ಆಗೋದನ್ನು ಬಿಡಿ. ಅಫ್ಕೋರ್ಸ್ ಅಂಥ ಸನ್ನಿವೇಶಗಳು ಬಂದಾಗ ನಿಮಗೆ ನಿಮ್ಮನ್ನು ನೀವೇ ಅವಲೋಕನಗಳನ್ನು ಮಾಡಿಕೊಳ್ಳಿ. ಆ ಅವಲೋಕನ ನಿಮ್ಮಲ್ಲಿ ಒಂದು ಪೊಟೆನ್ಷಿಯಲನ್ನು ತರುತ್ತೆ, ಸಮಾಜದಲ್ಲಿ ಗೌರವತೆಯನ್ನು ತರುತ್ತೆ. ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ, ಎಲ್ಲರ ತನ್ನ ಸ್ಪಂದಿಸ್ತಕ್ಕಂಥ ಮನೋಭಾವವನ್ನು ಇಟ್ಕೊಳ್ಳಿ. ಇವೆಲ್ಲ ಬದಲಾವಣೆ ಉತ್ಕೃಷ್ಟತೆಯನ್ನು ಮಿಥುನ ರಾಶಿಯವರು ತರುತ್ತೆ. ಆದಷ್ಟು ಆದಷ್ಟು ಕರ್ಮ ಫಲಗಳು ಶುದ್ಧವಾಗಿರಲಿ. ಇದು ನಿಮ್ಮ ಜೀವನದಲ್ಲೇ ನಿಮ್ಮನ್ನು ಅಭಿವ್ಯಕ್ತಿಯಾಗಿ ಮಾಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.